ಅಲ್ಲಿ ಚರ್ಚೆ ಮಾಡಿ ಅದನ್ನು ನಾನು ಈ ಅಧಿವೇಶನ ಪ್ರಾರಂಭ ಮಾಡ್ತೇನೆ ರೇವಣ್ಣ ಅವರು ಹೇಳಿ ಈಗ ಮಾನ್ಯ ಸಭಾಧ್ಯಕ್ಷರೇ ಕಾನೂನು ಸಚಿವರು ಹಿರಿಯರಿದ್ದಾರೆ ಹೇಳಿದ್ದಾರೆ ಒಂದು ವಾರ ಎಕ್ಸ್ಟೆಂಡ್ ಮಾಡಿ ನೀವು ಇಷ್ಟೆಲ್ಲ ಮಾಡಿದಿರಿ ನೋಡಿ ಪ್ರಶಸ್ತಿ ಬಂದಿದೆ ಅಧಿಕಾರ ಗೌರವ ಕೊಟ್ಟು ಒಂದು ವಾರ ಎಕ್ಸ್ಟೆಂಡ್ ಮಾಡಿ ನಾನು ನಿಮ್ಗೆ ಒಳ್ಳೇದು ಅಂತ ಹೇಳಿ ಮನವಿ ಮಾಡ್ತೀನಿ ನಿಮ್ಮ

ಮಾನ್ಯ ಸಭಾಧ್ಯಕ್ಷ ಒಂದು ನಿಲುವಳಿ ಸೂಚನೆ ತಂದಿದ್ದೀವಿ ನಮ್ಮ ಹಾಸನಲ್ಲಿ ಕೃಷಿ ಕಾಲೇಜು ಸುಮಾರು ಇಪ್ಪತ್ತೈದು ವರ್ಷ ಇದೆ ಆ ಆದರೂ ಮಾಡಲಿ ನಮ್ಗೆ ನೋಡ್ದೇನೆ ಅಲ್ಲ ಪ್ರಸ್ತಾಪ ಮಾಡ್ತೇನೆ ಅಲ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ನೋಡಿ ರಮಣ ಸುರೇಶ್ ಅವರು ನೋಡಿ ನಿನ್ನೆ ಈ ಬಿಲ್ ಈ ಬಿಲ್ಲಲ್ಲಿ ನಿಮಗೆ ಮಾತಾಡಲಿಕ್ಕೆ ಬೇಕಾದಂತ ಅವಕಾಶ ಇತ್ತು ಸರ್ ಬಿಲ್ಲಿಗೂ ನೋಡಿ ಸರ್ ಡೈಮ್ಸ ಮುಗಿಸ್ತೇನೆ ನಾನು ಒಂದು ಅವಾಗ ಬೇಕಾದಷ್ಟು ಅವಕಾಶ ಇದು ಬಗ್ಗೆ ಚರ್ಚೆ ಮಾಡಲಿಕ್ಕೆ ಬೇರೆ ಮಾಡಲಿಕ್ಕಿಲ್ಲ ಇನ್ನು ನೆಕ್ಸ್ಟ್ ಈಗ ಬಜೆಟ್ ಬಗ್ಗೆ ನಿಮ್ಗೆ ಮಾತಾಡಲಿಕ್ಕೆ ಇದೆ ಈ ಬಜೆಟಲ್ಲಿ ಎಷ್ಟು ಕೂಡ ನಿಮಗೆ ಇದರ ಬಗ್ಗೆ ನಮಗೆ ಮಾತಾಡಿಕೊಂಡು ಹೋಗ್ಬೋದು ಈಗ ನಾವು ಇದನ್ನು ಈಗ ಕೊಟ್ಟಿದ್ದೀರಿ ಆದ ಕಾರಣ ಈ ನಿಮ್ಮ ಯಾಕೆಂದರೆ ಈ ಸಬ್ಜೆಕ್ಟ್ ಮತ್ತು ನೀವು ಬಜೆಟ್ ಒಟ್ಟಿಗೆ ನೀವು ಅದು ಚರ್ಚೆ ಮಾಡಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ವೇದ ಕಾಮಾತ್ ಈಗ ಮಾನ್ಯ ಸಭಾಧ್ಯಕ್ಷರೇ ಬಜೆಟ್ ಅಲ್ಲಿ ಮಾತಾಡೋದು ಗೊತ್ತಿದೆ ಅಥವಾ ಎಲ್ಲ ನಾನು ಮೂವತ್ತು ವರ್ಷ ಶಾಸಕನ ಕೆಲಸ ಮಾಡಿದ್ದೇನೆ ಆದ್ರೆ ನೋಡಿ ಸಿಕ್ಸ್ಟಿನ್ ಏನಲ್ಲಿ ತಂದು ಸಿಕ್ಸ್ಟಿನ್ ಏನಲ್ಲಿ ತಂದ್ರು ನೀವು ಮೂರು ದಿವಸ ಬಂತು ಅಜೆಂಡಾದಲ್ಲಿ ಅದನ್ನು ಅಲೋ ಮಾಡಲಿಲ್ಲ ಈಗ ನಿಯಮ ಅರವತ್ತರಲ್ಲಿ ಯಾವ ವಿಷಯ ಏನ್ ತರಬೇಕು ಅನ್ನೋದು ನನಗೆ ಗೊತ್ತಿದೆ ದಯಮಾಡಿ ಇದಕ್ಕೆ ಅವಕಾಶ ಕೊಡಬೇಕು ಯಾಕೆ ಇಪ್ಪತ್ತಿಪ್ಪತ್ತೈದು ವರ್ಷದಿಂದ ಹಾಸನದಲ್ಲಿ ಕೃಷಿ ಕಾಲೇಜ್ ನಡೀತಾ ಇದೆ ಅದು ಬೆಂಗಳೂರು ಯೂನಿವರ್ಸಿಟಿಲಿ ಇದೆ ಲಾಸ್ಟ್ ಟೈಮು ಇದೇ ರೀತಿ ಶಿವಮೊಗ್ಗಕ್ಕೆ ಶಿಫ್ಟ್ ಮಾಡಬೇಕು ಅಂತ ಮಾಡಿದ್ರು ನಮ್ಮ ಆತಂತು ಈಗ ಶಿವಮೊಗ್ಗ ಹೊಸ ಯೂನಿವರ್ಸಿಟಿ ಮಾಡುವಾಗ ಅದನ್ನು ಹೇಳಿ ಇದೇ ವಿಧಾನಸಭೆ ಒಳಗೆ ಅದನ್ನು ರದ್ದು ಮಾಡಿ

ಇವತ್ತು ಬಂದೋನ್ ಮಾತಾಡ್ಬೇಕು ಅವಕಾಶ ಮಾಡಿ ಮನೆ ಸಭೆ ಅವಕಾಶ ಮಾಡಿ ಕೊಡುವ

ಕಾಲಿಂಗ್ ಎಟೆನ್ಸಿ ಬಂದ್ರೈಕ್ ಕಾಲಿಂಗ್ ಕಾಲಿಂಗ್ ಯಾವ ದಿವಸ ಬಂತು ಅವತ್ತಾರ ಅದು ಮುಂದೆ ನಾನು ಮಾಡ್ಲಿ ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇದಾರೆ ಆಯ್ತು ಕಾನೂನು ಸಚಿವರು ಇದ್ದಾರೆ ಕೃಷಿ ಸಚಿವರು ಬರ್ಲಿ ಸಂಜೆ ನೋಡುವ ಚರ್ಚೆ ಮಾಡುವ ಎಷ್ಟು ಅರ್ಧ ಗಂಟೆ ಚರ್ಚೆ ದಯವಿಟ್ಟು ಇವತ್ತೇನೆ ಸ್ವಾಮಿ ಅವಕಾಶ ಕೊಡಿ ಈಗ ಚರ್ಚೆ ಆಗಲಿ ಆಗಲಿ ಟೈಮ್ ಕೊಡುವ ದಿವಸ ಕಮಾತ್ ಆದಷ್ಟು ಬೇಗ ಲಿಮಿಟೆಡ್ ಟೈಮ್ ನಲ್ಲಿ ಎಲ್ಲರೂ ಕೂಡ ಅಂದ್ರೆ